ಅಶ್ಲೀಲವಾದಂತಹ ಬ್ಲೂ ಫಿಲಂಗಳನ್ನು ಮಾಡುತ್ತಿದ್ದಂತಹ ಒಬ್ಬಳು ಮಹಿಳೆ, ಒಬ್ಬಳು ಆ್ಯಕ್ಟರ್ ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಂಡಂತಹ ಒಂದು ರೋಮಾಂಚನಕಾರಿಯಾದಂತಹ ಒಂದು ಚರಿತ್ರೆಯನ್ನಾಗಿದೆ ಇಂದು ನಾನು ಹೇಳುವುದು. ವ್ಯಭಿಚಾರವನ್ನೇ ತನ್ನ ವೃತ್ತಿ ಜೀವನವನ್ನಾಗಿ ಮಾಡಿದ್ದ ಆ ಸುರ ಸುಂದರಿ ದಿಢೀರನೆ ಇಸ್ಲಾಂ ಸ್ವೀಕರಿಸಲು ಕಾರಣವಾದರೂ ಏನು? ವೀಕ್ಷಕರೇ, ಈ ಎಲ್ಲ ವಿಷಯವನ್ನು ನಿಮ್ಮ ಮುಂದೆ ಸ್ಪಷ್ಟವಾಗಿ ವಿವರಿಸುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. Welcome back to Mangalore Voice Kannada YouTube channel. ಸ್ನೇಹಿತರೆ, ಇನ್ನು ನಾವು ಚರಿತ್ರೆಯ ಮಾಯಾ ಲೋಕದ ಒಳಗೆ ಸಂಚರಿಸೋಣ. ಇವಳ ನಿಜವಾದ ಹೆಸರು ಕೆ ಅಸಕುರ. ಆದರೆ ನಂತರದಲ್ಲಿ ಅಶ್ಲೀಲ ಚಿತ್ರಗಳಲ್ಲಿ ನಟಿಸುವ ನಾಯಕಿಯಾಗಿ ಮಿಂಚಿದ ಇವಳು ತನ್ನ ಹೆಸರನ್ನು Rae lil black ಎಂದು ಬದಲಾಯಿಸಿದಳು. ಜನ್ಮ ದಿನಾಂಕ ಆಗಸ್ಟ್ 17, 1996. ಈಗ ಇವಳಿಗೆ ವಯಸ್ಸು ಕೇವಲ 28, ಅಂದರೆ 2025 ಈಗಿನ ವರ್ಷ ತುಂಬಿದಾಗ ಇವಳಿಗೆ 28 ವಯಸ್ಸಾಯಿತು. ಇವಳು ಜನಿಸಿದ ದೇಶ ಜಪಾನ್. Rae lil black ಅಥವಾ ಕೆ ಅಸಾಕುರ ಇತ್ತೀಚೆಗೆ ಇಸ್ಲಾಂ ಧರ್ಮವನ್ನು ಸ್ವೀಕರಿಸಿದರು ಎಂದು ಹಲವಾರು ಮಾಧ್ಯಮಗಳಲ್ಲಿ ಸುದ್ದಿಯಾಯಿತು. Rae lil black ರವರು ಕಮೆಂಟ್ನಲ್ಲಿ ಈ ರೀತಿ ಬರೆದದ್ದು ಕಂಡುಬಂದಿದೆ: ಅಲ್ಲಾಹು ನನಗೆ ದಾರಿ ತೋರಿಸಿದನು, ನಾನು ಇನ್ನೂ ಕಲಿಯುತ್ತಿದ್ದೇನೆ. Rae lil black ಇತ್ತೀಚಿನ ದಿನಗಳಲ್ಲಿ ಹಿಜಾಬ್ ಧರಿಸುವುದು, ಟಿಕ್ಟಾಕ್ನಲ್ಲಿ ಧಾರ್ಮಿಕ ವಿಡಿಯೋಗಳು ಪೋಸ್ಟ್ ಮಾಡುವುದು, ಮಸೀದಿ ಭೇಟಿ, ರಮಜಾನ್ ತಿಂಗಳಲ್ಲಿ ಉಪವಾಸ ಪಾಲನೆ, ಕುರ್ಆನ್ ಅಧ್ಯಯನ ಮಾಡುವ ವಿಡಿಯೋ ಹಾಕಿದ್ದಾರೆ. Rae lil black ಮಲೇಷಿಯಾಗೆ ಟೂರ್ ಹೋದ ನಂತರ ಆ ಪ್ರಯಾಣ ಅವಳ ಜೀವನವನ್ನು ಬದಲಾಯಿಸಿದ ಪ್ರವಾಸವಾಗಿತ್ತು. 2024ರಲ್ಲಿ Rae lil black ಮಲೇಷಿಯಾಗೆ ಪ್ರಯಾಣ ಮಾಡಿದ್ದಳು. ಮಲೇಷಿಯಾಗೆ ಹೋದ ಉದ್ದೇಶ ಮೂಲತಃ ಅಲ್ಲಿನ ಶ್ರೀಮಂತ ಸಂಸ್ಕೃತಿ ಮತ್ತು ಪ್ರಸಿದ್ಧ ಆಹಾರವನ್ನು ಅನುಭವಿಸಲು ಮತ್ತು ವಿಶ್ರಾಂತಿಗಾಗಿಯಾಗಿದೆ ಹೋದದ್ದು. ಆಕೆಗೆ ಆಧ್ಯಾತ್ಮಿಕ ಬದಲಾವಣೆಯ ಯಾವುದೇ ಉದ್ದೇಶವಿರಲಿಲ್ಲ. ಆದರೆ ವಿಧಿಯು ಬೇರೆಯೇ ತೀರ್ಮಾನ ಮಾಡಿಬಿಟ್ಟಿತ್ತು. ಕೇವಲ ಪ್ರವಾಸದ ಉದ್ದೇಶದಿಂದ ಮಲೇಷಿಯಾಗೆ ಹೋಗಿದ್ದಳು. ಆದರೆ ಅಲ್ಲಿನ ಅನುಭವಗಳು ಆಕೆಯ ಜೀವನದ ದಿಕ್ಕನ್ನು ಬದಲಾಯಿಸಿದವು. Rae lil black ತನ್ನ ಹಳೆಯ ಫ್ರೆಂಡನ್ನು ಮತ್ತೊಮ್ಮೆ ಭೇಟಿಯಾಗಿದ್ದಳು. ಆ ಫ್ರೆಂಡ್ ಈಗ ತನ್ನ ಧರ್ಮವನ್ನು ತೊರೆದು ಪರಿಶುದ್ಧವಾದ ಇಸ್ಲಾಂ ಧರ್ಮವನ್ನು ಸ್ವೀಕರಿಸಿದ್ದ. ಧರ್ಮ, ಜೀವನದ ಗುರಿ ಮತ್ತು ಆಂತರಿಕ ಶಾಂತಿಗೆ ಸಂಬಂಧಪಟ್ಟ ಇವರಿಬ್ಬರ ಸಂಭಾಷಣೆಗಳು Rae lil ಬ್ಲ್ಯಾಕ್ನಲ್ಲಿ ಇಸ್ಲಾಂ ಧರ್ಮದ ಕುರಿತು ಆಸಕ್ತಿಯನ್ನು ಹುಟ್ಟಿಸಿದವು. ಆಕೆ ಇಸ್ಲಾಂ ಧರ್ಮದಲ್ಲಿ ಇದ್ದ ಸಮತೋಲನೆ, ಸಹನೆ ಮತ್ತು ದೇವರೊಂದಿಗೆ ನೇರ ಸಂಪರ್ಕದ ಬಗ್ಗೆ ಆಕರ್ಷಿತರಾದಳು. ಅದಾದ ಮೇಲೆ ಆ ಗೆಳೆಯ ಮಸೀದಿಗೆ ಬರಲು Rae lil ಬ್ಲ್ಯಾಕ್ಗೆ ಆಹ್ವಾನ ನೀಡಿದಳು. ಮಸೀದಿಯೊಳಗೆ ಕಾಲಿಟ್ಟ ತಕ್ಷಣವೇ ಆಕೆಗೆ ಮಸೀದಿಯಲ್ಲಿ ಪ್ರಾರ್ಥಿಸುತ್ತಿರುವ ಜನರ ಶಾಂತಿಕರ ವಾತಾವರಣದಿಂದ ಇಸ್ಲಾಮಿನತ್ತ ಆಕರ್ಷಿತಳಾದಳು. ಆ ಕ್ಷಣವೇ ಆಕೆಯ ಹೃದಯದಲ್ಲಿ ಕುತೂಹಲದ ಬೀಜ ಬಿತ್ತಿತು ಮತ್ತು ಆಕೆಯು ಇಸ್ಲಾಂ ಧರ್ಮದ ಬಗ್ಗೆ ಇನ್ನಷ್ಟು ತಿಳಿಯಲು ಪ್ರಾರಂಭಿಸಿದಳು. ಇದಾಗಿದೆ Rae lil black ಇಸ್ಲಾಂ ಕಡೆಗೆ ಆಕರ್ಷಿತವಾಗಲು ಕಾರಣ ಎಂಬುದನ್ನು ವಿವರಿಸುತ್ತದೆ. ಜಪಾನಿಗೆ ಹಿಂದಿರುಗಿದ ನಂತರ Rae lil black ಇಸ್ಲಾಂ ಧರ್ಮವನ್ನು ಇನ್ನಷ್ಟು ಆಳವಾಗಿ ತಿಳಿಯುವ ಇಚ್ಛೆ ಹೊಂದಿದಳು. ಅವಳು ಕುರ್ಆನ್ನ ಅನುವಾದಗಳನ್ನು ಓದಲು ಪ್ರಾರಂಭಿಸಿದಳು, ಇಸ್ಲಾಮಿಕ್ ಪಂಡಿತರ ಉಪನ್ಯಾಸಗಳನ್ನು ಕೇಳಿದಳು ಮತ್ತು ಮುಸ್ಲಿಮರೊಂದಿಗೆ ಚರ್ಚೆಗಳಲ್ಲಿ ತೊಡಗಿದಳು. 2024 ಅಕ್ಟೋಬರ್ನಲ್ಲಿ ಟೋಕಿಯೋದಲ್ಲಿ ಇಸ್ಲಾಮಿಕ್ ಸಮುದಾಯ ಕೇಂದ್ರಕ್ಕೆ ಭೇಟಿ ನೀಡಿದಳು. ನಂತರ Rae lil black ಹಿಜಾಬ್ ಹಾಗೂ ಮುಸ್ಲಿಂ ವಸ್ತ್ರಧಾರಣೆಯೊಂದಿಗೆ ಟಿಕ್ಟಾಕ್ನಲ್ಲಿ ವಿಡಿಯೋ ಹಾಕಿದಳು. ಮಾಷಾ ಅಲ್ಲಾಹ್. ಈ ಸಮಯ ಅಲ್ಲಾಹನ ಪರಿಶುದ್ಧವಾದ ಇಸ್ಲಾಂ ಧರ್ಮಕ್ಕೆ Rae lil black ಸೇರಿಯಾಗಿತ್ತು. ಮನಸ್ಸಿನ ಅಂತರಾಳದಿಂದ ಸ್ವ ಇಚ್ಛೆಯಿಂದ Rae lil black ಇಸ್ಲಾಂ ಸ್ವೀಕರಿಸಿದಳು. ಈ ವಿಡಿಯೋ ಬಹಳ ಬೇಗನೆ ವೈರಲ್ ಆಯಿತು ಮತ್ತು ಅಭಿಮಾನಿಗಳಿಂದ ಹಾಗೂ ಮಾಧ್ಯಮಗಳಿಂದ ವಿವಿಧ ಪ್ರತಿಕ್ರಿಯೆಗಳನ್ನು ಪಡೆಯಿತು. ಇಸ್ಲಾಂ ಸ್ವೀಕರಿಸಿದ ಬಳಿಕ Rae lil black ಈ ರೀತಿ ಹೇಳಿದ್ದಳು: ನಾನು ಸ್ವರ್ಗಕ್ಕೆ ಹೋಗುತ್ತೇನೆ ಅಥವಾ ನನ್ನ ಪಾಪಗಳಿಗೆ ಕ್ಷಮೆ ನೀಡಲಾಗುತ್ತದೆ ಎಂಬುದನ್ನು ಬೇರೆಯವರು ತೀರ್ಮಾನಿಸುವ ಅಗತ್ಯವಿಲ್ಲ. ಪ್ರತಿಯೊಬ್ಬರೂ ತಮ್ಮ ಉದ್ದೇಶಗಳು ಮತ್ತು ದೇವರೊಂದಿಗೆ ತಮ್ಮ ಸಂಬಂಧದ ಮೇಲೆ ಗಮನಹರಿಸಬೇಕು, ನನ್ನನ್ನು ಪ್ರಶ್ನಿಸುವ ಬದಲು. ಅವಳ ಮಾತುಗಳು ಅವಳ ನಂಬಿಕೆಯ ಮೇಲೆ ನಿಷ್ಠೆ ಮತ್ತು ಸತ್ಯತೆಯನ್ನು ಪ್ರತಿಬಿಂಬಿಸುತ್ತವೆ. ಇದು ಕೇವಲ ತಾತ್ಕಾಲಿಕ ಹಾದಿಯಲ್ಲ, ಬದಲಾಗಿ ನಿಜವಾದ ಪರಿವರ್ತನೆಯಾಗಿತ್ತೆಂಬುದನ್ನು ತೋರಿಸುತ್ತದೆ. ಜೀವನದ ಹೊಸ ಅಧ್ಯಾಯ. 2025ರ ಆರಂಭದಲ್ಲಿ ರೇ ಅವರ ಆಧ್ಯಾತ್ಮಿಕ ಯಾತ್ರೆ ಮತ್ತಷ್ಟು ಆಳವಾಯಿತು. Rae lil black ಟೋಕಿಯೋದಲ್ಲಿರುವ ತನ್ನ ತಾಯಿಯ ಮನೆಯ ಪ್ರಾರ್ಥನಾ ಕೊಠಡಿಯನ್ನು ತೋರಿಸುವ ವಿಡಿಯೋವೊಂದನ್ನು ಹಂಚಿಕೊಂಡಳು. ಇದು ಇಸ್ಲಾಂ ಧರ್ಮದತ್ತ ಅವಳ ನಿಷ್ಠೆಯನ್ನು ಸಂಕೇತಿಸುತ್ತದೆ. ಇದರ ಅರ್ಥ Rae lil black ತನ್ನ ನಂಬಿಕೆಯನ್ನು ತಾತ್ಕಾಲಿಕವಾಗಿ ತೆಗೆದುಕೊಂಡವರಲ್ಲ, ಬದಲಾಗಿ ಆಳವಾಗಿ ಸ್ವೀಕರಿಸಿದ್ದಾರೆ. ಸ್ನೇಹಿತರೆ, ಅಲ್ಲಾಹನು ಒಬ್ಬನಿಗೆ ಹಿದಾಯತು ಕೊಟ್ಟರೆ ಅವನು ಎಷ್ಟೇ ದೊಡ್ಡ ನೀಚ ವ್ಯಕ್ತಿಯಾಗಿದ್ದರೂ ಅವನಿಗೆ ಬದಲಾಗಲು ಒಂದು ನಿಮಿಷ ಸಾಕು. ಅತಿ ಹೆಚ್ಚು ಪಾರ್ನ್ ವ್ಯಭಿಚಾರದ ವಿಡಿಯೋ ಮಾಡಿ ಅದನ್ನೇ ತನ್ನ ಹೊಟ್ಟೆಪಾಡಿಗಾಗಿ ವೃತ್ತಿ ಜೀವನವನ್ನಾಗಿಸಿದ Rae lil black ಇಂದು ಪರಿಶುದ್ಧವಾದ ಇಸ್ಲಾಂ ಸ್ವೀಕರಿಸಿ ಸಂತೋಷದಿಂದ ಜೀವನ ನಡೆಸುತ್ತಿದ್ದಾಳೆ. ಅಲ್ಹಮ್ದುಲಿಲ್ಲಾ. ಇನ್ನು ಇದನ್ನು ಯಾರಾದರೂ ಸುಳ್ಳು ಅಂತ ಹೇಳುವವರಿದ್ದರೆ ನೀವು ಒಂದು ಬಾರಿ ಯೂಟ್ಯೂಬ್ ಅಥವಾ ಗೂಗಲ್ನಲ್ಲಿ Rae Lil Black convert to Islam ಅಂತ ಸರ್ಚ್ ಮಾಡಿದರೆ ಇವರು ಇಸ್ಲಾಮಿಗೆ ಸೇರಿದ ವಿಡಿಯೋಗಳು ಸಾಲು ಸಾಲಾಗಿ ನಿಮಗೆ ಸಿಗುತ್ತೆ.